ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲಿಗೆ ಆರು ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ ಮೇಷರಾಶಿಯಲ್ಲಿ ಅಲ್ಲಿ ಕುಜ ಇದ್ದಾನೆ, ವೃಷಭ ರಾಶಿಯಲ್ಲಿ ಗುರುಚಂದ್ರ ಯುತಿಯನ್ನು ನೋಡ್ತಾ ಇದ್ದೀವಿ. ಶುಕ್ರ ರವಿ ರವಿ ಶುಕ್ರರು ಒಟ್ಟಾಗಿದ್ದಾರೆ, ಅದು ಮಿಥುನ ರಾಶಿಯಲ್ಲಿ. ಬುಧ ಇರತಕ್ಕಂಥದ್ದು ಕರ್ಕಟಕ ರಾಶಿಯಲ್ಲಿ, ಕನ್ಯಾ ರಾಶಿಯಲ್ಲಿ ಕೇತುವಿನ ಜೊತೆಗೆ ದಿವಸ ಮಾಂದಿ ಸೇರಿದೆ, ಅಂದರೆ ಮಾಂದಿ ಉದಯ ಆಗಿದೆ. ಇನ್ನು ಶನೈಶ್ಚರ ಇರತಕ್ಕಂಥದ್ದು ಕುಂಭರಾಶಿಯಲ್ಲಿ, ಮೀನರಾಶಿಯಲ್ಲಿ ರಾಹು. ಹೇಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ಕುಟುಂಬ ಸಹಕಾರ ಚೆನ್ನಾಗಿರ್ತದೆ. ಸಣ್ಣ ಪುಟ್ಟ ಸಹಕಾರಗಳಿಗೆ ತೊಂದರೆ ಇಲ್ಲ. ತುಂಬ ದೊಡ್ಡ ನಿರೀಕ್ಷೆ ಮಾಡಿದ್ರೆ ಅದು ತಪ್ಪಾಗುತ್ತೆ, ಸಣ್ಣ ಪುಟ್ಟದ ಪರವಾಗಿಲ್ಲ. ಇನ್ನು ವೃತ್ತಿಯಲ್ಲಿ ಅನುಕೂಲ ಕಾಣಲಿಕ್ಕೆ ಅವಕಾಶಗಳಿದ್ದಾವೆ. ಈ ದಿವಸ ಸ್ವಲ್ಪ ಮಟ್ಟಿಗೆ ಶರೀರಕ್ಕೆ ಪೆಟ್ಟು ಬೀಳುತ್ತೆ. ಇನ್ನು ಸುಟ್ಟುಕೊಳ್ತಕ್ಕಂಥದ್ದು ಅಥವಾ ಇನ್ನೇನೋ ಚಾಕು ಚೂರಿ ಇವುಗಳಿಂದ ಹೆಣ್ಮಕ್ಳು ಅಡುಗೆ ಮಾಡೋ ಸಂದರ್ಭದಲ್ಲಿ ಸ್ವಲ್ಪ ಸಮಾಧಾನ ಇರಲಿ. ಅವಸರದಲ್ಲಿ ಏನು ಹೆಚ್ಚುತ್ತಾ ಏನಾಗುತ್ತೆ, ಕತ್ತರಿಸಿ ಹೋಗ್ಬಿಟ್ರೆ ಕಷ್ಟ. ಸಮಾಧಾನ ಶಾಂತವಾಗಿರಿ, ಸ್ವಲ್ಪ ಬೇಗ ಏಳಬೇಕು ಅಷ್ಟೇ. ಅವಾಗ ಏನಾಗುತ್ತೆ, ಸ್ವಲ್ಪ ನಿಧಾನಗತಿಯಲ್ಲಿ ಕೆಲಸ ಮಾಡ್ಕೊಳ್ಳೋಕೆ ಅವಕಾಶ ಆಗುತ್ತೆ. ಈ ದಿವಸ ಪ್ರಾರ್ಥನೆಗೆ ದುರ್ಗಾ ಕವಚ ಅಥವಾ ಸುಬ್ರಹ್ಮಣ್ಯ ಕವಚವನ್ನು ಕೇಳಿಸ್ಕೊಳ್ಳಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ಕೆಲಸದಲ್ಲಿ ತುಂಬ ಚೆನ್ನಾಗಿದೆ, ಕೆಲಸ ಕಾರ್ಯಗಳಿಗೆ ಅನುಕೂಲ ಚೆನ್ನಾಗಿದೆ, ಸಹ ಸಹಕಾರ ಸಿಗುತ್ತೆ. ಮತ್ತು ಈ ದಿವಸ ಬಂಧುಗಳ ಸಹಕಾರ ಚೆನ್ನಾಗಿರ್ತದೆ, ಮಿತ್ರರ ಸಹಾಯ ಚೆನ್ನಾಗಿರ್ತದೆ. ಈ ದಿವಸ ಹಣಕಾಸಿಗೆ ತೊಂದರೆ ಇಲ್ಲ ಅಷ್ಟಾಗಿ. ಈ ದಿವಸ ಸ್ವಲ್ಪ ತೊಂದರೆ ಏನಪ್ಪ ಅಂತಂದರೆ ಬುದ್ಧಿ ಆಲೋಚನಾ ಶಕ್ತಿ ಸ್ವಲ್ಪ ಕುಸಿಯುತ್ತೆ. ಸ್ವಲ್ಪ ಒಡ್ಡೊಡ್ಡಾಗಿ ಆಲೋ ನಿರ್ಣಯ ನಿರ್ಧಾರ ಮಾಡ್ಕೊಂಡ್ಬಿಡ್ತೀರ. ಯಾಕಿಂಥ ಆಲೋಚನೆ ಮಾಡಿದೆ ಅಂತ ನಿಮಗೆ ಆಮೇಲೆ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಇದಕ್ಕೆ ಪರಿಹಾರ ಏನಪ್ಪ, ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ದಿವಸ ಸ್ವಲ್ಪ ವ್ಯಯ ಹೆಚ್ಚಾಗಿದೆ, ಅಧಿಕ ವ್ಯಯ. ಸಂಪಾದನೆ ಇಲ್ಲ ಅಂತಲ್ಲ, ಸಂಪಾದನೆಯೂ ಇದೆ, ವ್ಯವೂ ಇದೆ. ಇನ್ನು ಈ ದಿವಸ ಸ್ವಲ್ಪ ಕೆಲಸದ ಒತ್ತಡ ಜಾಸ್ತಿ ಆಗುತ್ತೆ. ಮಿತ್ರರ ಜೊತೆಗೆ ವಿಹಾರ ಪ್ರಯಾಣ ಇದ್ದರೆ ಅಲ್ಲಿ ತೊಂದರೆಗಳು ಉಂಟಾಗುವ ಸಾಧ್ಯತೆ ಇದೆ. ಯಾರ ಜೊತೆಗೂ ಹೋಗಿರ್ತೀರ, ಅಲ್ಲೂ ಅದು ತೊಂದರೆ, ಹೋದ್ಮೇಲೆ ಜಗಳ ಅಥವಾ ಹೋದ್ಮೇಲೆ ಇನ್ನೇನೋ ಮನಸ್ತಾಪ ಅಥವಾ ಇನ್ನೇನೋ ಒಂದು ಕಿರಿಕಿರಿ, ಆ ಥರದ ಲಕ್ಷಣ ಇದೆ. ಸ್ವಲ್ಪ ಜಾಗ್ರತೆ ಬೇಕು. ಇನ್ನು ಜೊತೆಗೆ ದಿವಸ ಕೃಷಿಕರಿಗೆ ಸ್ವಲ್ಪ ಹಿನ್ನಡೆ, ತೊಡಕು ಉಂಟಾಗುತ್ತೆ. ಈ ತೋಟ ಇತ್ಯಾದಿ ಮಾಡ್ಕೊಂಡಿರ್ತಕ್ಕಂಥದ್ದು ಅಲ್ಲೇ ವಾಸ ಇರೋರಿಗೆ ಸ್ವಲ್ಪ ತೊಂದರೆ ಇದೆ, ವಿಷಜಂತುಗಳ ಭಯ ಇತ್ಯಾದಿ. ಗ್ರಾಮ ದೇವತಾ ದರ್ಶನ, ಗ್ರಾಮದೇವರಿಗೆ ಒಂದು ಪಾಯಸ ನೈವೇದ್ಯ ಮಾಡಿಸಿ ಅನುಕೂಲ ಆಗುತ್ತೆ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ಸ್ವಲ್ಪ ಮಟ್ಟಿಗೆ ಲಾಭ ಕಾಣಲಿಕ್ಕೆ ಅವಕಾಶ ಇದೆ. ವ್ಯಾಪಾರಿಗಳಿಗೆ ವೃತ್ತಿಯಲ್ಲೂ ಹೆಚ್ಚಿನ ಅನುಕೂಲ ಸಿ ಕಾಣ್ತಕ್ಕಂಥ ಸಾಧ್ಯತೆ ಚೆನ್ನಾಗಿದೆ ಈ ದಿವಸ. ಸ್ವಲ್ಪ ಮಟ್ಟಿಗೆ ಈ ದಿವಸ ಪರಿಶ್ರಮ ಹೆಚ್ಚು, ಕೆಲಸದ ಒತ್ತಡ ಈ ಯಾರಿಗಾರು ವಹಿಸಿದರೆ ಇನ್ಯಾರಿಗೋ ನಿಮ್ಮ ಕೆಲಸ ಇನ್ನೊಬ್ರಿಗೆ ಹೇಳ್ತಿರಲ್ಲ, ಅದು ನಿಮಗೆ ಅನುಕೂಲ ಆಗಲ್ಲ. ಸೇವಕರು ಸಹಾಯಕರಿಂದ ಅನಾನುಕೂಲ ಅನಾನುಕೂಲ ಇದೆ, ಸಹಾಯ ಇಲ್ಲ. ಆಂಜನೇಯನ ಪ್ರಾರ್ಥನೆ ಮಾಡ್ಕೊಳ್ಳಿ, ಸ್ವಲ್ಪ ಸಹಾಯ ಸಿಗುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಸಹೋದ್ಯೋಗಿಗಳ ಸಹಕಾರ ಸಿಗುತ್ತೆ.
ಸ್ವಲ್ಪ ವ್ಯಯವೂ ಇದೆ, ನಷ್ಟವನ್ನು ಸೂಚಿಸ್ತಾ ಇದೆ. ದೈವಾನುಕೂಲ ಚೆನ್ನಾಗಿದೆ ಈ ದಿವಸ. ಯಾವುದೇ ಕಿರಿಕಿರಿಗಳಿಲ್ಲದೆ ಸಹಾಯ ಸಿಕ್ಬಿಡುತ್ತೆ. ಯಾವುದೋ ನಿರೀಕ್ಷೆ ಮಾಡಿದರೆ ಆ ನಿರೀಕ್ಷಿತ ಫಲ ಸಿಗುತ್ತೆ. ಆದರೆ ಸ್ವಲ್ಪ ಹಣಕಾಸಿನ ತೊಂದರೆ ಸೂಚಿಸ್ತಾ ಇದೆ, ಹುಷಾರು. ಮಹಾಲಕ್ಷ್ಮಿ ಪ್ರಾರ್ಥನೆ, ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ದಿವಸ ಪಾಯಸ ನೈವೇದ್ಯ ಮಾಡಿಸ್ತಕ್ಕಂಥದ್ದು, ಕ್ಷೀರ ಸಮರ್ಪಣೆ ಮಾಡೋದು ಬಹಳ ಒಳ್ಳೆಯದು. ಕನ್ಯಾ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿ ನಿಮ್ಮ ರಾಶಿಯಲ್ಲೇ ಮಾಂದಿ ಉದಯಾಗಿದೆ. ಸ್ವಲ್ಪ ಶಿರೋಬಾಧೆ ಸೂಚಿಸ್ತಾ ಇದೆ. ತಲೆಗೆ ಪೆಟ್ಟು ಬೀಳೋದು, ಓಡಾಡುವಾಗ ಏನೋ ಕುಟ್ಟಿಸ್ಕೊಳ್ಳೋದು, ಈ ಥರದ ಸಾಧ್ಯತೆ ಇದೆ, ಹುಷಾರು. ಕೆಲಸದಲ್ಲಿ ತುಂಬ ಚೆನ್ನಾಗಿದೆ, ಲಾಭದಾಯಕವಾಗಿದೆ. ವೃತ್ತಿಯ ಸಹಕಾರ, ಸಹೋದ್ಯೋಗಿಗಳ ಸಹಕಾರ ಚೆನ್ನಾಗಿದೆ. ಈ ದಿವಸ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಖಂಡಿತ ಅವಕಾಶ ಇದೆ. ಒಂದು ಪೂಜೆ ಪುನಸ್ಕಾರ ಇತ್ಯಾದಿ ಸಣ್ಣ ಪುಟ್ಟ ಮನೆಯಲ್ಲೇ ಒಂದು ದೀಪ ಹಚ್ಚು ಅಂತಂದರೆ ಯಾವುದೇ ಮುನಸಿಲ್ಲದೆ ಆಯಿತು ಹಚ್ತೆ ಅಂತ ಹಚ್ಚೋದು, ಆ ಥರದ್ದು ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಆರೋಗ್ಯದ ದೃಷ್ಟಿಯಿಂದ ಧನ್ವಂತರಿ ಪ್ರಾರ್ಥನೆ ಮಾಡಿಕೊಳ್ಳಿ.
ಇನ್ನುಳಿದ ಆರು ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡಿ ಶಾಸ್ತ್ರಿಗಳ. ಅದಕ್ಕೂ ಮುಂಚೆ ಮತ್ತೊಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.